Welcome to my channel. ಇವತ್ತಿನ ವಿಡಿಯೋದಲ್ಲಿ ಇದು ನೋಡಿ, readymade blouse ಇದು ಕಸ್ಟಮರ್ದು. ಇದು ಮ್ಯಾಚಿಂಗು ಪೀಸ್ ತಂದಿದ್ದಾರೆ. ಎಷ್ಟು ವೈಟ್ ಇದೆ ಅಲ್ವಾ, ನೀಟಾಗಿ ಕಾಣಿಸಲ್ಲ. ಪ್ಯಾಚ್ ವರ್ಕ್ ಮಾಡಿಕೊಡ್ಬೇಕು. ಯಾಕೆ ಅಂದರೆ ಇದು readymade blouse ಎಷ್ಟು ಬ್ರಾಡ್ ಇದೆ ಅಂದರೆ ಎಷ್ಟು ಬ್ರಾಡ್ ಇದೆ. ಈ ಬ್ರಾಡನ್ನ ಕವರ್ ಮಾಡಿ ಕೊಡಬೇಕು. ಹೇಗೆ ಕವರ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನಗೂ ಕೂಡ ಒಂದು ವೀಡಿಯೋ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ. ಇದು ಮ್ಯಾಚಿಂಗ್ ಪೀಸ್. ಆಮೇಲೆ ಒಂಚೂರು ಲೈನಿಂಗ್ ಬಿಕ್ ಕೂಡ ಬೇಕಿತ್ತು. ಇದು ಲೈನಿಂಗ್ ಇದೆ. ಎಷ್ಟು ಬ್ರಾಡ್ ಇದೆ ಅಂದರೆ ಇದನ್ನು ಹೇಗೆ ಕವರ್ ಮಾಡೋದು ನೋಡೋಣ. ಕೆಲವೊಬ್ಬರಿಗೆ ಐಡಿಯಾ ಬರಲ್ಲಲ್ಲ, ಅದಕ್ಕೋಸ್ಕರ ಹುಕ್ಸು ಕೂಡ ರೆಡಿಮೇಡ್ ಹುಕ್ಸು, ದಾರ ಇದೆಲ್ಲ ರೆಡಿಮೇಡ್ ಹಾಕ್ಬಿಟ್ಟವ್ರೆ. ನೋಡಿ ಇಷ್ಟು ಬ್ರಾಡ್ ಇದೆ. ಇದನ್ನು ಹೇಗೆ ಕವರ್ ಮಾಡೋದು ನೋಡೋಣ. ಮೊದಲಿಗೆ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಮೇನ್ ಫ್ಯಾಬ್ರಿಕ್ಕು, ಇದು ಲೈನಿಂಗು. ನಮಗೆ ಲೈನಿಂಗಲ್ಲಿ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೊಂಡ್ರಾಯಿತು. ಇದೊಂದು ಚೂರಿದೆ. ಮೊದಲಿಗೆ ಈ ಥರ ಇದು ಹೆಚ್ಚು ಕಮ್ಮಿ ಇದೆ ಅಲ್ವಾ, ಹೆಚ್ಚು ಕಮ್ಮಿ ಏನು ಬೇಡ, ನಮಗೆ ಸಮ ಬೇಕಾಗುತ್ತೆ, ಸಮ ತೊಗೋಬೇಕಾಗುತ್ತೆ. ಈ ರೀತಿ ಇಟ್ಕೊಂಡು ಎಷ್ಟು ಕವರ್ ಮಾಡಬೇಕು ಅನ್ನೋದು ನೋಡ್ಕೋಬೇಕು. ಆ ಸೈಡು ಒಂದು ಪೀಸ್, ಈ ಸೈಡ್ ಒಂದು ಪೀಸ್, ಎರಡು ಪೀಸ್ ಬೇಕಾಗುತ್ತೆ. ಇದನ್ನು ನೋಡಿ ಇನ್ ಸೈಡು ಈ ರೀತಿ ಸೆಟ್ ಮಾಡಬೇಕು. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಬಿಡಬೇಕು ಇಲ್ಲಿ, ಯಾಕಂದರೆ ಟರ್ನಿಂಗ್ ಮಾಡ್ತೀವಲ್ವ, ಟರ್ನಿಂಗ್ ಮಾಡಿದಾಗ ಒಂದು ಸ್ವಲ್ಪ ಬಟ್ಟೆ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇರಲಿ. ಈಗ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ಮಾರ್ಕಿಂಗ್ ತೊಗೊಂಡು ಈಗ ಇದು ರೆಡಿ, ಇದು ರೆಡಿ ಇದೆ. ನೆಕ್ಸ್ಟು ನಾನೀಗ ವಿ ಶೇಪಲ್ಲಿ ಕವರ್ ಮಾಡಿಕೊಡ್ತೀನಿ. ಇಷ್ಟು ಕವರ್ ಮಾಡ್ತೀನಿ, ಮೇಲೆ ಒಂದು ಅಟ್ಯಾಚ್ ಮಾಡಿಕೊಡ್ತೀನಿ. ಇದು ನೋಡಿ ಇಷ್ಟು ಕವರ್ ಆಗುತ್ತೆ. ಅಲ್ಲಿಗೆ ನೋಡಿ ಒಂದೂವರೆ ಎರಡು ಇಂಚು ಕವರ್ ಆಗುತ್ತೆ.
ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೂ ಕೂಡ ಜಾಸ್ತಿ ಕವರ್ ಮಾಡ್ಬೋದು. ಈ ಥರ ಲೈನಿಂಗ್ ಇಲ್ಲ ಅಂದಾಗ ಇದನ್ನು ಕೂಡ ಡಬಲ್ ಲೇಯರ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ಇದರಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು, ಮೀಣ ಮೀಣ ಅನ್ನತ್ತಲ್ಲ, ಇದೆಲ್ಲ ಚುಚ್ಚುತ್ತೆ. ಇದು ಡಬಲ್ ಲೇಯರ್ ಹಾಕಿದರೆ ಚುಚ್ಚುತ್ತೆ, ಅದಕ್ಕೋಸ್ಕರ ಒಳಗಡೆ ಲೈನಿಂಗ್ ಹಾಕುವಂಥದ್ದು. ಈಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮಾರ್ಕ್ ಹಾಕಿದ್ದೀವಲ್ವ, ಸಾಕು. ಇದೇ ಮಾರ್ಕ್ ಒಂದು ಅಂದಾಜು ಮೇಲೆ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ಕಡೆ ಒಂದು ಮಾರ್ಕ್ ಒಂದು ಚೂರು ಬಿಟ್ಟು ಬಿಟ್ಟೆ ಕಟ್ ಮಾಡ್ಕೋಬೇಕು, ಯಾಕಂದರೆ ಅದು ಮಾರ್ಜಿನ್ ಬೇಕಲ್ವ, ಅದಕ್ಕೋಸ್ಕರ. ಇದು ಎಕ್ಸ್ಟ್ರಾ ಇರಲಿ, ಆಮೇಲೆ ಬೇಕಾದ್ರೆ ಕಟ್ ಮಾಡಿ ತೆಗಿಬೋದು. ಇಷ್ಟೇ ನೋಡಿ, ಸಿಂಪಲ್. ಈಗ ಈ ಪೀಸನ್ನು ನಾವು ಇಲ್ಲಿ ಕೊಡಬೇಕಾಗುತ್ತೆ. ಕ್ಯಾನ್ವಾಸ್ ಕೂಡ ಹಾಕೋಬೋದು. ಇದು ಒಂದು ಕಾಲು ಮೀಟ್ರ್ ಬಟ್ಟೆ ತಂದಿದ್ದಾರೆ ಅನಿಸುತ್ತೆ ಇವರು. ಈ ರೀತಿ ಸೆಟ್ ಮಾಡಿಕೊಂಡು ಟರ್ನಿಂಗ್ ಮಾಡಬೇಕಷ್ಟೇ, ಇನ್ನೇನಿಲ್ಲ ಕೆಲಸ. ಟರ್ನಿಂಗ್ ಮಾಡೋದು, ಅಟ್ಯಾಚ್ ಮಾಡೋದು, ಅಥವಾ ಥ್ರೆಡ್ ಪೈಪಿಂಗ್ ಕೂಡ ಕೊಡ್ಬೋದು. ಥ್ರೆಡ್ ಪೈಪಿಂಗ್ ಕೂಡ ಕೊಡ್ಬೋದು. ಇಷ್ಟೇ ಬಟ್ಟೆ ಬೇಕಾಗುತ್ತೆ. ಬಟ್ ಇದನ್ನು ಈ ಥರ ಕಟ್ ಮಾಡಿಕೊಡಿ ಅಂದರೆ ಯಾರೂ ಕಟ್ ಮಾಡಿಕೊಡಲ್ಲ, ಕಾಲು ಮೀಟ್ರ್ ತರಲೇಬೇಕಾಗುತ್ತೆ. ಈಗ ಸ್ಟಿಚಿಂಗ್ ಮಾಡಿ ಅಟ್ಯಾಚ್ ಮಾಡೋದು ನಿಮಗೆ ತೋರಿಸ್ತೀನಿ. ಇದು ವೈಬ್ರೇಷನ್ ಆಗಿ ಎಲ್ಲಿ ಬೀಳುತ್ತೋ ಅಂತ ಭಯ ನನಗೆ. ಪೈಪಿಂಗ್ ಕೂಡ ಮಾಡ್ಬೋದು, ಟರ್ನಿಂಗ್ ಕೂಡ ಮಾಡ್ಬೋದು. ಪೈಪಿಂಗ್ ಮಾಡೋದು ಬೆಟರು, ಯಾಕಂದರೆ ಗ್ರಿಪ್ಪಾಗಿ ಕೂರುತ್ತೆ. ಟರ್ನಿಂಗ್ ಮಾಡಿದರೆ ಏನಾಗುತ್ತೆ ಗೊತ್ತಾ, ಹಿಂಗೆ ಎತ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಪೈಪಿಂಗ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಈ ಕಡೆ ಸೈಡ್ ಮಾತ್ರ ಟರ್ನಿಂಗ್ ಮಾಡ್ಕೊತೀನಿ. ಟರ್ನಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಓರ್ಲಾಕ್ ಕೂಡ ಮಾಡ್ಬೋದು. ನನ್ನ ಹತ್ರ ಓರ್ಲಾಕ್ ಮಿಷಿನ್ ಇದೆ, ಓರ್ಲಾಕ್ ಮಾಡ್ತೀನಿ ನಾನು. ಓರ್ಲಾಕ್ ಮಿಷಿನ್ ಇಲ್ದಿರೋರು ಈ ಕಡೆ ಸೈಡು ಸ್ಟಿಚ್ ಹಾಕ್ಬಿಟ್ಟು ಟರ್ನಿಂಗ್ ಮಾಡ್ಕೊಳ್ಳಿ. ಇದೇ ಶೇಪ್ ಅಂತಲ್ಲ, ಯಾವ ಶೇಪ್ ಬೇಕಾದ್ರೂ ನೀವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ನಾನೊಂದು ಐಡಿಯಾ ಹೇಳಿದ್ದಷ್ಟೇ. ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ಈ ರೀತಿ ಮೊದಲಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡ್ತೀನಿ ನಾನು. ಇಲ್ಲಿ ಒಂದು ಸ್ವಲ್ಪ ನಾವು ಫೋಲ್ಡಿಂಗ್ ಮಾಡಬೇಕಾಗತ್ತೆ ಎರಡೂ ಸೈಡು.
ಈ ರೀತಿ ಫೋಲ್ಡಿಂಗ್ ಮಾಡಬೇಕಾಗತ್ತೆ. ಈ ರೀತಿ ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಸ್ಟಿಚಿಂಗ್ ಮಾಡಬೇಕು. ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಈ ಕಡೆಯೂ ಅಷ್ಟೇ ಸೇಮ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ರಿಂಕಲ್ಸ್ ಬರದೇ ಇರೋ ಥರ ನೋಡಿಕೊಂಡು ಸ್ಟಿಚ್ ಹಾಕಬೇಕು, ಆಯಿತಾ. ಇನ್ನೊಂದ್ಸಲ ಚೆಕ್ ಮಾಡ್ಕೊಂಡು ನೋಡಿ, ಕರೆಕ್ಟಾಗಿ ಸಮ ಇರಬೇಕು, ಯಾವುದು ಹೆಚ್ಚು ಕಮ್ಮಿ ಇರಬಾರ್ದು. ಈಗ ನಾನು ಪೈಪಿಂಗ್ ಮಾಡ್ತೀನಿ. ಮೊದಲಿಗೆ ಪೈಪಿಂಗ್ ಮಾಡಿ ಆಮೇಲೆ ಓವರ್ಲಾಕ್ ಮಾಡ್ತೀನಿ. ಪೈಪಿಂಗ್ ನಾರ್ಮಲಾಗಿ ಹೇಗೆ ಮಾಡ್ತೀವಿ ಅದೇ ಥರ ಒಂದು ಸೆವೆಂಟಿ ಪರ್ಸೆಂಟು ಟೈಟಾಗಿ ಎಳಿಬೇಕಾಗುತ್ತೆ, ಲೂಸಾಗೆಲ್ಲ ಕೊಡಬಾರ್ದು. ಇದು ಮಿಷಿನು ವೈಟು, ಈ ಬಟ್ಟೆನೂ ವೈಟ್ ಇರೋದ್ರಿಂದ ನಿಮ್ಗೆ ಎಷ್ಟು ಕಾಣಿಸುತ್ತೆ ಎಷ್ಟು ಬಿಡೋದು. ಕಟ್ಟಿಂಗು ನೋಡ್ಕೊಂಡಿರಿ ಅಲ್ವಾ, ಅಷ್ಟರಲ್ಲೇ ಆಲ್ಮೋಸ್ಟ್ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ. ಈ ರೀತಿ ಸ್ಟಿಚ್ ಹಾಕ್ಕೊಂಬಿಡೋಣ. ಮೊದಲಿಗೆ ಲೈನಿಂಗಲ್ಲೇ ನಾನು ಪೈಪಿಂಗ್ ಕೊಡ್ತಾಯಿದ್ದೀನಿ, ಯಾಕಂದರೆ ಅದು ವರ್ಕ್ ಇದೆ ನೋಡಿ, ವರ್ಕ್ ಇರೋದ್ರಿಂದ ಪೈಪಿಂಗು ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಲೈನಿಂಗಲ್ಲಿ ಕೊಡ್ತೀನಿ. ಈ ಕಡೆ ಕೂಡ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡೋಣ. ಈಗ ಎರಡು ಕಡೆ ಪೈಪಿಂಗ್ ಆಯಿತು. ಈಗ ಓವರ್ಲಾಕ್ ಮಾಡ್ಕೊಂಬರ್ತೀನಿ.
ಸ್ಟಿಚಿಂಗ್ ಮಾಡೋದಕ್ಕೆ ಇದು ಗುಂಡು ಪಿನ್ನು ನೋಡಿ, ಗುಂಡು ಸೂಜಿ, ಇದಂತೂ ಕಂಪಲ್ಸರಿ ಬೇಕಾಗುತ್ತೆ. ಯಾಕಂದರೆ ಕರೆಕ್ಟಾಗಿ ಫಿಟ್ ಮಾಡ್ಕೋಬೇಕು ಇದನ್ನು. ಹಾಗೆ ಸ್ಟಿಚ್ ಮಾಡಿದರೂ ಆಗುತ್ತೆ, ತೊಂದರೆ ಇಲ್ಲ. ಅಷ್ಟೊಂದು ಗೊತ್ತಾಗಲ್ಲ ಅನ್ನೋರು, ಅಷ್ಟೊಂದು ಎಕ್ಸ್ಪರ್ಟ್ ಇಲ್ಲ ಅನ್ನೋರು ಗುಂಡು ಸೂಜಿನ ಹಾಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಸ್ಟಿಚಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಹಾಗೆ ಸ್ಟಿಚ್ ಮಾಡ್ತೀನಿ, ಇದೇ ನನಗೆ ಅವಶ್ಯಕತೆ ಇಲ್ಲ. ಬಿಗ್ನರ್ಸ್ ಆದರೆ ನೀವು ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೆಟ್ ಮಾಡಿಬಿಟ್ಟು ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ವ, ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಈ ರೀತಿ ಈ ರೀತಿ ಕವರ್ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಉಕ್ಸ್ ಹಾಕಬೇಕು. ಇದು ನೋಡಿ readymade ಉಕ್ಸು ಇಲ್ಲಿದೆ, ಸ್ಟಾರ್ಟಿಂಗ್ ಇಲ್ಲಿ ಹಾಕಿದ್ದಾರೆ ನೋಡಿ. ರೆಡಿಮೇಡು ಇಷ್ಟು ರೆಡಿಮೇಡಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಇರುತ್ತೆ, ಏನೂ ತಲೆ ಕೆಡಿಸ್ಕೊಳ್ಳಲ್ಲ, ರೆಡಿಮೇಡ್ ತೊಗೊಂಬರ್ತಾರೆ ನೋಡಿ. ರೆಡಿಮೇಡ್ಗೂ ಸ್ಟಿಚಿಂಗ್ ಮಾಡೋದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂದರೆ ನೋಡಿ, ಎಡ್ಜಿಗೆ ಲಾಕ್ ಕೂಡ ಮಾಡಿಲ್ಲ. ಹಾಗೆ ನೋಡಿ ಸ್ಟಿಚಿಂಗ್ ಬಿಚ್ಚರ್ ಹಿಂಗೆ ಬಂದುಬಿಡುತ್ತೆ. ಈ ಸೈಡ್ ಈ ಥರ ಫಿನಿಶಿಂಗ್ ಇದೆ, ಈ ಸೈಡ್ ಹೀಗಿದೆ, ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಅದೇ ಥರ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಬಿಡೋಣ. ನೆಕ್ಸ್ಟು ಹಾಗೇ ಸ್ಟಿಚ್ ಮಾಡ್ತಾ ಹೋಗಬೇಕು ಈ ರೀತಿ. ಇಲ್ಲಿ ಹೆಚ್ಚು ಕಮ್ಮಿ ಆಗಬಾರ್ದು, ಇದು ನೋಡ್ಕೋಬೇಕು, ಇದನ್ನು ಕರೆಕ್ಟ್ ನೋಡ್ಕೋಬೇಕು. ಇಲ್ಲಿ ಒಂದು ಹೆಚ್ಚು ಕಮ್ಮಿ ಆದರೆ ನೀವು ಮತ್ತೆ ತಿರ್ಗಾ ಬಿಚ್ಚಬೇಕಾಗುತ್ತೆ ಫಸ್ಟಿಂದ, ಹುಷಾರಾಗಿ ನೋಡ್ಕೊಳ್ಳಿ. ಡಬಲ್ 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 ಕೆಲಸ ಮಾಡೋದಕ್ಕಿಂತ ಹುಷಾರಾಗಿ ನಿಧಾನಕ್ಕೆ ಅಟ್ಯಾಚ್ ಮಾಡಿ. ರೆಡಿ ಆಯಿತು ನೋಡಿ, ಕರೆಕ್ಟಾಗಿ ಬ್ಲೌಸ್ ರೆಡಿ ಆಯಿತು, ಬ್ರಾಡ್ ಕವರ್ ಆಯಿತು. ಹಾಗೆ ಒಂದು ಡಿಸೈನ್ ಥರ ಕಾಣಿಸುತ್ತೆ. ಇದರಲ್ಲಿ ಯಾವುದಾದ್ರೂ ಕಾಂಟ್ರಾಸ್ಟ್ ಪೀಸ್ ಇದ್ದರೆ ಕಾಂಟ್ರಾಸ್ಟ್ ಪೀಸ್ ಕೂಡ ಕೊಡ್ಬೋದಾಗಿತ್ತು. ಈಗ ರೆಡಿ ಆಯಿತು ನೋಡಿ, ಉಕ್ಸ್ ಹಾಕೋದಷ್ಟೇ.
ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಕಪ್ಸ್ ಇತ್ತು ಅನಿಸುತ್ತೆ, ಅವರೇ ರಿಮೂವ್ ಮಾಡಿದ್ದಾರೆ ಈ ರೀತಿ. ಈ ಥರ ಎಲ್ಲ ರಿಮೂವ್ ಮಾಡಬಾರ್ದು, ಟೈಲರ್ ಕಡೆ ಕೊಟ್ಟು ರಿಮೂವ್ ಮಾಡಿಸ್ಬೇಕು. ನೋಡಿ, ಒಂದೇ ಸ್ಟಿಚ್ ಹಾಕಿದ್ದಾರೆ, ಅದು ದೊಡ್ಡ ದೊಡ್ಡ ಸ್ಟಿಚ್ಚು. ಒಂದೇ ಒಂದ್ಸಲ ವೇರ್ ಮಾಡಿದರೆ ಅದು ಯಾವಾಗ ಬಿಚ್ಕೊಳ್ಳುತ್ತೋ ಸ್ಟಿಚ್ಚು ಅನ್ನೋದು ಗೊತ್ತೇ ಆಗಲ್ಲ, ಆ ಥರ ಇರುತ್ತೆ. ಆಮೇಲೆ ಇವಾಗ ನಿಮಗೊಂದು ಟಿಪ್ಸ್ ಅಂತೂ ಗೊತ್ತಾಗಿದೆ ಅಲ್ವಾ? ವಿಡಿಯೋ ಯೂಸ್ಫುಲ್ ಅನ್ಸರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಮನೇಲಿ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲಿ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ. ರೆಗ್ಯುಲರ್ ಬ್ಲೌಸ್ಗೆ ಫೈವ್ ಹಂಡ್ರೆಡ್ ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ ತೌಸಂಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. ಪೇ ಮಾಡಿದರೆ ನೀವು ಆರಾಮಾಗಿ ಅಳತೆ ಬ್ಲೌಸ್ ಇಲ್ಲದೆ, ಅಳತೆ ಡ್ರೆಸ್ಗಳಿಲ್ಲದೆ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನೀವು ತಿಳ್ಕೊಬೋದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.